Mahadevapura ವಲಯದ ಅಂಬೇಡ್ಕರ್ ನಗರದಲ್ಲಿ ಜಲಮಂಡಳಿಗೆ ಸೇರಿದ ಕಟ್ಟಡವನ್ನ ಅನಧಿಕೃತವಾಗಿ ವ್ಯಕ್ತಿಯೊಬ್ಬರು ಕಬಳಿಸಿಕೊಳ್ತಾ ಇರುವ ಬಗ್ಗೆ ಆರೋಪ ಕೇಳಿಬಂದಿದೆ. ಜಲಮಂಡಳಿಯ ಕಟ್ಟಡದಲ್ಲಿ ಗೋಪಾಲಪ್ಪ ಎನ್ನುವವರು Real Estate ಕೆಲಸ ಮಾಡ್ತಿದ್ದಾರೆ ಅಂತ ಸ್ಥಳೀಯರೊಬ್ಬರು ಜಲಮಂಡಳಿಗೆ ದೂರು ನೀಡಿದ್ದಾರೆ. 8-10 ವರ್ಷಗಳಿಂದ ಖಾಸಗಿ ವ್ಯಕ್ತಿಯೊಬ್ಬರು ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ವಂತೆ. ಆದರೆ ಈ ಕುರಿತು ಗೋಪಾಲಪ್ಪ ಎನ್ನುವವರು ಸ್ಪಷ್ಟನೆ ನೀಡಿದ್ದಾರೆ. ಈ ಜಾಗದಲ್ಲಿ ಬಡವರು ಸ್ಥಳೀಯರಿಗೆ ಸಾಲ ಸೌಲಭ್ಯ, ಸರ್ಕಾರದ ಯೋಜನೆಯ ಬಗ್ಗೆ ಅರ್ಜಿಗಳನ್ನು ಹಾಕೋದಕ್ಕೆ ಬಳಸ್ತಿದ್ದೇವೆ, ಯಾವುದೇ ರೀತಿಯ ಅನಧಿಕೃತ ಕೆಲಸ ನಡೀತಿಲ್ಲ ಅಂದಿದ್ದಾರೆ.
ನಾನು ಇದರಲ್ಲಿ 2010ರಿಂದ ಮುನ್ಸ್ವಾಮಿ ಕಾರ್ಪೊರೇಟರ್ ಆದಾಗಿಂದ ಈ ರೂಮನ್ನು ನಾವು ಇದು ತಗೊಂಡಿದ್ದೀರಿ. ಅದರಲ್ಲಿ ನಾವು ಮೀಟಿಂಗ್ ಮಾಡ್ತಾಯಿದ್ರಿ. ಪ್ರತಿ ತಿಂಗಳು BJPದು ಮೀಟಿಂಗ್ನ ಮಾಡಿ ಮುನ್ನಡೆಸ್ಕೊಂಡು ಹೋಗ್ತಾಯಿದ್ರಿ. ಇದರಲ್ಲಿ ಏನಂದರೆ, ಈಗ ನಾವು ಇದರಲ್ಲಿ ಓಲ್ಡ್ ಏಜ್ ಪೆನ್ಷನ್ ಮಾಡೋದು, ಟೈಲರಿಂಗ್ ಕ್ಲಾಸ್ ಮಾಡೋದು, ಜನ್ಧನ್ ಅಕೌಂಟ್ ಮಾಡೋದು, ಮತ್ತು ಈಗ ಸ್ಲಮ್ ಬೋರ್ಡಿಂದ ಮೊನ್ನೆ ಜಮೀರ್ ಅಹಮದ್ ಹತ್ರ ಮಾಹಿತಿ ತಗೊಂಡು ಅವ್ರ ಕಡೆಯಿಂದ ಹಕ್ಕುಪತ್ರಗಳು ಕೊಡಿಸೋದು.